ಸ್ವಲ್ಪ ಅಸಹ್ಯ ಬರಲಿ, ಇದು ನಾನು ಮಾತಾಡಲೇಬೇಕು. ಅಷ್ಟು ಅಸಹ್ಯ ಅನಿಸುತ್ತೆ ಅಂದರೆ ಅಷ್ಟು ಅಸಹ್ಯ ಅನಿಸುತ್ತೆ. ನಮ್ಮ ಇಂಡಿಯನ್ಸ್ ನೋಡಿದೀನಿ ಎಷ್ಟು ಚೀಪ್ ಮೆಂಟಾಲಿಟಿ ಯೂಸ್ ಮಾಡ್ತಾರೆ ಅಂದರೆ.
Disclaimer. This video is for educational purpose only. This video is made completely for the purpose of educating public and creating awareness to the public and bring idea about civic sense. This video does not spread any hatred towards anyone or any community or any person. Images and videos used in the video is a mixture of artificial intelligence and real facts. Please watch the video completely. This video is displayed in the interest of public concern.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, welcome back to my YouTube channel right angle vlogs. ನೀವು ನೋಡ್ತಾ ಇದ್ದೀರಾ ಇವತ್ತು ಹೊಸ ವಿಡಿಯೋ ಟಾಪಿಕ್ಕು ವ್ಲಾಗ್ಸ್ ಯಾವುದು ಅಲ್ಲ. ಸೊ ಈ ವಿಡಿಯೋ ಬಂದ್ಬಿಟ್ಟು ಮಾಡ್ತಿರೋ ಉದ್ದೇಶ ಜನರಿಗೆ ಒಂದು ಸ್ವಲ್ಪ ಅಸಹ್ಯ ಬರಲಿ, ಅಸಹ್ಯ ಬರೋದ್ರ ಜೊತೆಯಲ್ಲಿ ಸ್ವಲ್ಪ ಬುದ್ಧಿ ಬರಲಿ ಅಂತೇಳಿ. ಹಂಗಂತೇಳಿ ನಾನು ಬುದ್ಧಿ ಇಲ್ಲ ಜನರಿಗೆ ಅಂತಲ್ಲ, ಸ್ವಲ್ಪ ಬುದ್ಧಿ ಇರೋದನ್ನ ನೆಟ್ಟಗೆ ಮಾಡ್ಕೊಳ್ಳಿ ಅಂತೇಳಿ. ಯಾಕೆ ನಾನು ಈ ರೀತಿ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕೆ ಈ ರೀತಿ ಮಾತಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನಾನು ಪ್ರೀವಿಯಸ್ಲಿ ನಾನು ವೀಡಿಯೋಸಲ್ಲಿ ಮೆನ್ಷನ್ ಮಾಡ್ದ ಹಾಗೆ civic sense ಬಗ್ಗೆ ಇವತ್ತು ನಾನು ಮಾತಾಡೋಕೆ ಹೊರಟಿದ್ದೀನಿ. ಸೊ civic sense ಅಂದರೆ ಏನು? ಕನ್ನಡದಲ್ಲಿ civic sense ಅಂದರೆ ನಾಗರಿಕ ಪ್ರಜ್ಞೆ ಅಂತ. ಸೊ ಇದನ್ನ ನಾನು ಮಾಡ್ತಿರೋ ಉದ್ದೇಶ ಏನಂದರೆ, ಜನರಿಗೆ ನಾವು ದಿವಸ ಲೈಫಲ್ಲಿ ಮಾಡ್ತಿರೋ ಸಣ್ಣ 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 ತಪ್ಪುಗಳು ಎಷ್ಟು ದೊಡ್ಡದಾಗಿ ಅದು ನಮಗೆ ಎಷ್ಟು ಸಮಸ್ಯೆ ಆಗ್ತಿದೆ ಒಂದು, ಇದರಿಂದ ನಮಗೆಲ್ಲ ಎಷ್ಟು ತೊಂದರೆ ಆಗ್ತಿದೆ ಎರಡು, ಬೆಳವಣಿಗೆ ಅಂದರೆ ದೇಶದ ಒಂದು ಬೆಳವಣಿಗೆ ಕಡೆಗೆ ಇದು ಎಷ್ಟು ಹೊಡೆತ ಕೊಡ್ತಿದೆ ಮೂರು, ನಾಲ್ಕನೇದು ಇದ್ರ ಬಗ್ಗೆ ಸೀರಿಯಸ್ಲಿ ಮಾತಾಡಲೇಬೇಕು. ನಮಗೆ ಇದ್ರ ಬಗ್ಗೆ ನಮಗೆ ಅಸಹ್ಯ ಅನ್ನಿಸ್ಬೇಕು ಆ್ಯಕ್ಚುಲಿ. ಸೊ ಯಾಕೆ ಹಿಂಗೆ ಮಾಡ್ತಿದ್ದೀವಿ ಏನು ಅನ್ನಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರಿಂದ ಮುಂಚೆ ಸಿಂಪಲ್ ಆಗಿ ನಾನು ಯಾವ್ದಾದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಒಂದ್ಸಲಿ ನಿಮಗೊಂದು ಸಣ್ಣದಾಗಿ ಒಂದು ಗ್ಲಾನ್ಸ್ ಕೊಟ್ಬಿಡ್ತೀನಿ, ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ, ಯಾವ್ದಾದ್ರ ಬಗ್ಗೆ ಮಾತಾಡ್ತಿದ್ದೀನಿ, ಏನೇನು ಸಮಸ್ಯೆ ಅಂತೇಳಿ. ಮೊದಲನೇ ಸಮಸ್ಯೆ, ಕಸನ ಎಲ್ಲಿ ಬೇಕೋ ಅಲ್ಲಿ ಎಸಿತಿರೋದು. ಎರಡನೇದು, ನಾವುಗಳು ಎಷ್ಟು ಒಂದು ನಮ್ಮ ಪಬ್ಲಿಕ್ ಪ್ರಾಪರ್ಟಿನ ಕಾಪಾಡ್ಕೊಂತಿದ್ದೀವಿ. ಮೂರನೇದು, ನಾವುಗಳು ಎಲ್ಲಿ ಲೈಕ್ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು, ಎಲ್ಲಿ ಹೇಗಿರಬೇಕು, ಏನು ಮಾಡಬಾರ್ದು ಅದು. ನಾಲ್ಕನೇ ಪಾಯಿಂಟು, ಸೀರಿಯಸ್ ಆಗಿದೆ ನಾನು ಮಾತಾಡಲೇಬೇಕು. ಪಬ್ಲಿಕ್ಕಿಂದ ಪಬ್ಲಿಕಲ್ಲಿರೋ ಪ್ರಾಪರ್ಟೀಸ್ನ ಕತ್ಕೊಂಡು ನಾವು ಬಳಸೋದು ಮನೆಗಳಿಗೆ ಎಷ್ಟು ಸರಿ. ಐದನೇದು, ಕ್ಯೂಗಳನ್ನು ನಾವು ಯಾವತ್ತೂ ಮೇಂಟೈನ್ ಮಾಡೋದು ನಾವು ಕಲಿತೇ ಇಲ್ಲ, ಕಲಿಯೋದೂ ಇಲ್ಲ.
ಮತ್ತೆ ನೆಕ್ಸ್ಟು ಹೇಳಕ್ಕಂತ ಹೋದರೆ, ಟ್ರೈನ್ಗಳಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಎಲ್ಲೋ ಒಂದು ಕಡೆ ಟ್ರಾವೆಲ್ ಮಾಡಬೇಕಾದ್ರೆ, ಹೈವೇಸಲ್ಲಾಗಲಿ, ಪರ್ಸನಲ್ ಕಾರ್ಸಲ್ಲಾಗಲಿ, ಅಥವಾ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಾಗಲಿ, ಅಥವಾ ಏನೋ ಒಂದು ಎದುರಲ್ಲೋ ಒಂದು ಕಡೆ ಟ್ರಾವೆಲ್ ಮಾಡಬೇಕಾದ್ರೆ ನಾವು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ನಡ್ಕೊಂತೀವಿ, ಎಷ್ಟು ನಾವು ಇದರಿಂದ ಎಷ್ಟು ಸಮಸ್ಯೆ ಕಾಸು ಮಾಡ್ತಿದೀವಿ ಅನ್ನೋದು ನಿಜವಾಗ್ಲೂ ಇದು ಭಾಳ ಸೀರಿಯಸ್ ಟಾಪಿಕ್. ಆ್ಯಕ್ಚುಲಿ ನಾವು ಮಾತಾಡಲೇಬೇಕು ಇದ್ರ ಬಗ್ಗೆ. ಸೊ ಇವತ್ತು ಈ ವಿಡಿಯೋಸ್ ಈ ವಿಡಿಯೋದಲ್ಲಿ ನಾನು ಇದೆಲ್ಲದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಎಲ್ರಿಗೂ ಮತ್ತೊಮ್ಮೆ. ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಳೆಬ್ರಾಗಿದ್ದರೆ ಚಾನಲ್ ವಿಡಿಯೋನ ಎಂಜಾಯ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೇನು ಅನಿಸುತ್ತೆ ಆ ಕಮೆಂಟ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಿದ್ದೀನಿ, ಬನ್ನಿ. ಸೊ ಮೊದಲನೇದಾಗಿ ನಾವುಗಳು ನಾಗರಿಕ ಪ್ರಜ್ಞೆ ಅಂದರೆ ಏನಂತ ಅರ್ಥ ಮಾಡ್ಕೋಬೇಕು. ಏನು ನಾಗರಿಕ ಪ್ರಜ್ಞೆ? ಸೊ ಸಿಂಪಲ್ ಆಗಿ ಹೇಳಬೇಕು ಅಂದರೆ ನೋಡಿ, civic sense ಅನ್ನೋದು ಅಂದರೆ ನಾಗರಿಕ ಪ್ರಜ್ಞೆ ಅನ್ನೋದು ನಾವು ಹೊರಗಡೆ ಹೋದಲ್ಲಿ ಬಂದಲ್ಲಿ, ಅಥವಾ ನಾವು ಪಬ್ಲಿಕ್ಕಲ್ಲಿ, ಅಥವಾ ನಾವು ನಮ್ಮ ಒಂದು ದಿನನಿತ್ಯದ ಒಂದು ದಿನಚರಿಯಲ್ಲಿ ಯಾವ ರೀತಿ ಇರ್ತೀವಿ, ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟು. ಅದೇ civic sense. ಸೊ ಮೊದಲನೇದಾಗಿ ಹೇಳೋದು ಬಂದರೆ, ಯಾರ್ಯಾರು ಪಬ್ಲಿಕಲ್ಲಿ ಕಸ ಎಸೆಯೋದು ಮಾಡ್ತಿದ್ದೀರಾ, ದಯವಿಟ್ಟು ಸ್ಟಾಪ್ ಮಾಡಿ. ಅದು ನಿಮಗೆ ಅಸಹ್ಯ ಅನ್ನಿಸ್ಬೇಕು. ಆ್ಯಕ್ಚುಲಿ ನಮ್ಮ ದೇಶ ಎಲ್ಲಿಗೆ ಬಂದು ನಿಂತೈತೆ, ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕರು, ಸ್ವಾತಂತ್ರ್ಯ ಸಿಕ್ಕಿ ಎಷ್ಟೋ ವರ್ಷ ಮುಂದಕ್ಕೆ ಹೋದರು, ನಾವು ಒಂದು ಕಸನ ಕ್ಲೀನ್ ಇಟ್ಕೊಳ್ಳಿ, ನಮ್ಮ ದೇಶನ ಕ್ಲೀನ್ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ swachhbharath ಅಭಿಯಾನ ಅಂತೇಳಿ ಅಭಿಯಾನ ಶುರು ಮಾಡುವಷ್ಟು ನಾವು ಸಿವಿಕ್ ಸೆನ್ಸಲ್ಲಿ ಹಿಂದಿದ್ದೀವಿ. ಪಬ್ಲಿಕಲ್ಲಿ ಯೂರಿನೇಷನ್ನು, ಪಬ್ಲಿಕಲ್ಲಿ ಉಗಿಯೋದು, ಪಬ್ಲಿಕ್ ಪ್ರಾಪರ್ಟಿನ ಹೆಂಗೆ ಬೇಕೋ ಹಂಗೆ ಡ್ಯಾಮೇಜ್ ಮಾಡೋದು, ಇದನ್ನೆಲ್ಲ ನೋಡ್ಬಿಟ್ಟು ಏನು ಅನಿಸುತ್ತೆ ನಿಮಗೆ ನೀವೇ ಯೋಚನೆ ಮಾಡಿ. ಎಷ್ಟು ಅಸಹ್ಯ ಅನಿಸುತ್ತೆ ಅಂದರೆ ಅಷ್ಟು ಅಸಹ್ಯ ಅನಿಸುತ್ತೆ ರೀ. ನಿಮ್ಮ ಮನೆಗಳು ಹೋಗಿ ಹಂಗೆ ಮಾಡ್ತೀರಾ? ನಿಮ್ಮ ಮನೆಗೂ ಹಾಗೆ ಹೋಗಿರಿ ನೋಡೋಣ, ನಿಮ್ಮ ಮನೆಗೂ ಹೋಗಿರಿ, ನಿಮ್ಮ ಮನೆಯಲ್ಲಿ ಹಂಗೆ ಎಲ್ಲಿ ಬೇಕೋ ಅಲ್ಲಿ ಗೋಡೆ ಮೇಲೆ ಉಚ್ಚೋಗಿರಿ, ಎಲ್ಲಿ ಬೇಕೋ ಅಲ್ಲಿ ನೀವು ನಿಮ್ಮ ಮನೆದ ಐಟಮ್ ಕತ್ಕೊಂಡು ಹೋಗ್ಬಿಟ್ಟು ಇದು ಮಾಡ್ರಿ ನೋಡೋಣ, ಮಾಡ್ತೀರಾ? ಆಗುತ್ತಾ ನಿಮಗೆ ಮಾಡೋಕ್ಕೆ? ಯಾಕೆ ಅದು ಮಾತ್ರ ನಿಮ್ಮ ಮನೆ, ದೇಶ ನಿಮ್ಮ ಮನೆ ಅಲ್ವಾ? ಸರಿ, ಎರಡನೇದ್ದು ಕಸ ಎಸೆಯೋದು, ಅದು ಸಿಕ್ಕಾಪಟ್ಟೆ ಟಾಪಿಕ್. ಇನ್ನೊಂದು ಹೇಳ್ಬಿಡ್ತೀನಿ, ಈ ಟಾಪಿಕ್ಕು ನಾನು ಮಾತಾಡ್ತಿರೋದು ಯಾವುದೇ ರೀತಿ ಪೊಲಿಟಿಕಲಿ, ಯಾವುದೇ ರೀತಿ ಯಾವ ಪೊಲಿಟಿಕಲ್ ಪಾರ್ಟೀಸ್ಗೂ ಸಪೋರ್ಟ್ ಮಾಡ್ತಾ ಅಥವಾ ಏನು ಎದಕ್ಕೂ ಏನಕ್ಕೂ ಕಮೆಂಟ್ ಇಲ್ಲ. ಯಾಕೆ ನಾನು ಪೊಲಿಟಿಕಲ್ ಪಾರ್ಟಿನ ಮಧ್ಯ ತರ್ತಿದ್ದೀನಿ ಅಂದರೆ, ಬಂದೇ ಬರುತ್ತೆ ನಿಮ್ಮ ಮೆಂಟಲ್ ಥಾಟು, ಸರ್ಕಾರ ಏನು ಮಾಡ್ತೈತೆ ಹಂಗಿದ್ರೆ, ಆ ಸರ್ಕಾರ ಹಂಗೆ ಮಾಡ್ತು, ಈ ಸರ್ಕಾರ ಹಿಂಗೆ ಮಾಡ್ತು. ಸರ್ಕಾರದ ಪ್ರಶ್ನೆ ಅಲ್ಲ ಇಲ್ಲಿ, ಇಲ್ಲಿ ಪ್ರಶ್ನೆ ನಮ್ಮದು.
ನಾವೇನು ಮಾಡ್ತೀವಿ, ನಾವೇನು ಮಾಡ್ತಿದ್ದೀವಿ ಅನ್ನೋದು. ನಾವೇನು ಟ್ಯಾಕ್ಸ್ ಕಟ್ತಾ ಇದ್ದೀವಲ್ಲ ಗೌರ್ಮೆಂಟಿಗೆ, ಗೌರ್ಮೆಂಟು ನಮ್ಮ ಹತ್ರ ಟ್ಯಾಕ್ಸ್ ಕಟ್ಟಿಸ್ಕೊಂತಾನೆ ಇದೆ. ಈ ಕ್ಲೀನಿಂಗು ಪರ್ಪಸು, ಈ ಒಂದು ಇದನ್ನ ಪಬ್ಲಿಕ್ ಪ್ರಾಪರ್ಟಿಗಳನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ನಾವುಗಳು ಎಷ್ಟು ಟ್ಯಾಕ್ಸಿಗೆ ಖರ್ಚು ಮಾಡ್ತೀವಿ ನಿಮಗೆ ಐಡಿಯಾ ಇದೆಯಾ? ಸೊ ನಮ್ಮ ದುಡ್ಡನ್ನ ನಾವು ಕಟ್ತಿದ್ದೀವಿ ಅಂದರೆ ಅದನ್ನು ನಾವೆಷ್ಟು ಕರೆಕ್ಟಾಗಿ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊತಿದ್ದೀವಿ ಅದು ನಿಮಗೆ ಐಡಿಯಾ ಇದೆಯಾ? ಎರಡನೇದ್ದು, ನಾನು ಇನ್ನೊಂದು ಏನು ಮಾತಾಡ್ತಿದ್ದೆ, ನಾನು ಭಾಳಷ್ಟು ಜನ ನಮ್ಮ ಇಂಡಿಯನ್ಸ್ ನೋಡಿದ್ದೀನಿ ಎಷ್ಟು ಚೀಪ್ ಮೆಂಟಾಲಿಟಿ ಯೂಸ್ ಮಾಡ್ತಾರೆ ಅಂದರೆ, ಲೈಕ್ ಕದಿಯೋದು. ಆಮೇಲೆ ನೀವು ನೋಡ್ತಿರ್ಬೋದು, ನಾನು ಲೈಕ್ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ, ಲೈಕ್ ಕದಿಯೋದು ಏನೋ ಒಂಥರ ಅವರಿಗೆ ಏನೋ ಒಂದು ಅಚೀವ್ಮೆಂಟ್ ಇದ್ದಂಗೆ. ಆಮೇಲೆ ಫಾರಿನರ್ಸ್ india ವಿಸಿಟ್ ಮಾಡಿದರೆ ಅವ್ರ ಜೊತೆ ಎಷ್ಟು ಇಂಡಿಯನ್ಸು ಎಷ್ಟು ಕಡೆ ಮಿಸ್ಬಿಹೇವ್ ಮಾಡ್ಕೊಡ್ತೀವಿ. ಮೂರನೇ ಪಾಯಿಂಟ್ ರೀ, ಬ್ರಿಟಿಷರು ಅವ್ರೇನು ದೊಡ್ಡ ಮೇಲಿಂದ ಉದುರ್ಕೊಂಡು ಬಂದಿದ್ದಾರೇನ್ರಿ? ಅವ್ರೇನು ಮೇಲಿಂದ ಉದುರ್ಕೊಂಡು ಬಂದಿದ್ದೀರಾ? ಸೊ ಫಸ್ಟ್ ಆಫ್ ಆಲ್ ನಮಗೆ ವೈಟ್ ಕಾಂಪ್ಲೆಕ್ಸಿಟಿ ಅನ್ನೋದು ಸೆವೆಂಟಿ ಸೆವೆನ್ ಇಯರ್ಸ್ ಆಯಿತು, ಇನ್ನೂ ಹೋಗೇ ಇಲ್ಲ. ವೈಟ್ ಕಾಂಪ್ಲೆಕ್ಸಿಟಿ ಅಂದರೆ ಏನಂದರೆ ವೈಟ್ is better ಅಂದರೆ ಬ್ರಿಟಿಷರು ಅಥವಾ ಯಾರೇ ಫಾರಿನರ್ಸು ಬೆಳ್ಳಗಿದ್ದಾರೆ, ಅವ್ರು ನಮಗಿಂತ ಚೆನ್ನಾಗಿದ್ದಾರೆ ಅಂದರೆ ಅವ್ರ ಮೇಲು ಅಂತ ನಮ್ಮ ಮೆಂಟಾಲಿಟಿಯಿಂದ ಇನ್ನೋದು ಹೋಗೇ ಇಲ್ಲ. ಈ ಮೆಂಟಾಲಿಟಿ ಯಾವಾಗ ಹೋಗುತ್ತೆ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರ ಜೊತೆ ಸೆಲ್ಫೀಸ್ ಹೊಡ್ಕೊಳಕ್ಕೆ ಹೋಗ್ತೀರಾ, ಅವ್ರ ಜೊತೆ ಫೋಟೋಸ್ ತಗೊಳಕ್ಕೆ ಹೋಗ್ತೀರಾ, ಏನು ಅವಶ್ಯಕತೆ ಐತೆ ಹೇಳಿ ಅವ್ರ ಜೊತೆ ಫೋಟೋಸ್ ತಗೊಳ್ಳೋದು? ಅವರು ಕೂಡ ನಮ್ಮ ರನ್ ವಿತ್ ಹ್ಯೂಮನ್ಸ್. ಸೊ ಎಷ್ಟು ನಾವು ಎಂಥ ಲೈಕ್ ಎಂಥ ಟೂರಿಸ್ಟ್ ಪ್ಲೇಸಸ್ ಕಡೆ ಹೋಗ್ತೀವಿ, ಎಷ್ಟೆಷ್ಟು ಹಿಲ್ಸ್ ಕಡೆ ಹೋಗ್ತೀವಿ, ಸೀಸ್ ಕಡೆ ಹೋಗ್ತೀವಿ, ಬೀಚಸ್ ಕಡೆ ಹೋಗ್ತೀವಿ, ಅಲ್ಲೆಲ್ಲ ಹೋಗ್ಬಿಟ್ಟು ನಾವು ಏನು ಮಾಡಿ ಬರ್ತಿದ್ದೀವಿ? ಇಡೀ ಜಗತ್ತಲ್ಲಿ ಒಂದು ಕನ್ಸೆಪ್ಷನ್ ಇದೆ. ಏನಿದೆ ಕನ್ಸೆಪ್ಷನ್ನು? ಕಸ ಗಲೀಜು ಒಂದು ಹಾಳು ಮಾಡೋದು ಏನಾರು ಅಂತ ಫಸ್ಟಿಗೆ ಬಂದರೆ ಇಂಡಿಯನ್ಸ್ ತಲೆಗೆ ಬರ್ತಾರೆ. ನಮ್ಮ ಸ್ಥಿತಿ ಇವತ್ತು ಅಲ್ಲಿಗೆ ಬಂದು ನಿಂತಿದೆ. ಆ್ಯಕ್ಚುಲಿ ಈ ವಿಡಿಯೋನ ನಾನು ಎರಡು ಪಾರ್ಟಲ್ಲಿ ಡಿವೈಡ್ ಮಾಡ್ತೀನಿ. ಒಂದು, ನಾವೇನೇನು ಮಾಡ್ತಾ ಇದ್ದೀವಿ ಅದನ್ನು ಯಾಕೆ ಮಾಡಬಾರ್ದು ಅಂತ. ಎರಡನೇದು, ಅದನ್ನು ಹೇಗೆ ಸರಿಪಡಿಸ್ಕೋಬೇಕು, ಇದಕ್ಕೆ ಕೌಂಟರ್ ಮೆಜರ್ಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟು, ನಮ್ಮ ದೇಶದಲ್ಲಿ ಪಬ್ಲಿಕ್ ಪ್ರಾಪರ್ಟಿನ ಕಾಯಕ್ಕಂತಾನೆ ಒಬ್ರನ್ನ ಇಡಬೇಕು. ಎಷ್ಟು ಜನ ಒಪ್ಕೊಂತೀರಾ ಇದನ್ನ? ಒಪ್ಕೊಳ್ಳೋದಾದ್ರೆ ಎಷ್ಟು ಸರಿ? ನೆಕ್ಸ್ಟು, ಟ್ರೈನ್ಗಳಲ್ಲಿ ನೀವು ಲಿಟ್ರಲಿ ಅಬ್ಸರ್ವ್ ಮಾಡಿ, ವಾಶ್ರೂಮ್ಸ್ನ ವಾಶ್ರೂಮ್ಸ್ ಏನು ಹೋಗ್ತೀರಾ ಟ್ರೈನ್ಗಳಲ್ಲಿ, ಆ ವಾಶ್ರೂಮ್ದು ಒಂದು ಮಗ್ಗಿಟ್ಟಿರ್ತಾರೆ ಕಣ್ರಿ. ಆ ಮಗ್ಗಿಗೆ ಚೈನ್ ಹಾಕ್ಬಿಟ್ಟು ಇಟ್ಟಿರ್ತಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ನಾವು ಎಷ್ಟು ಲ್ಯಾಕ್ ಮಾಡ್ತೀವಿ civic sense ನ. ಕಸ ಹಿಂಗೆ ಹಿಂಗೆ ಬಿಸಾಕ್ತೀವಿ ರೋಡ್ ಮೇಲೆ. ಆಲ್ ಲೈಕ್ ಏನಂದ್ರೆ ಬಿಡೋ, ಕ್ಲೀನ್ ಮಾಡಕ್ ಯಾರು ಅಂತಾರೆ, ನಿಮ್ಮ ಮನೇಲಿ ಹಂಗೆ ಬಿಸಾಕಿ ನೋಡೋಣ.
ಬಿಸಾಕ್ತೀರಾ? ಇಲ್ಲ ಅಲ್ವಾ? ಮತ್ತೆ ಯಾಕೆ ರೋಡಲ್ಲಿ ಬಿಸಾಕ್ತೀರಾ? ಉಗಿಯೋದು, ಪಾಪ ಪಾಪ ಪಾಪ. ಎ ಬಿ ಸಿ ಡಿ ಚಿತ್ರಕಲೆ ಒಂದು ಪೋರ್ಟ್ರೇಟೇ ಬಿಡಿಸ್ಬಿಟ್ಟಿರ್ತಾರೆ, ಉಗಿದು ಉಗಿದು ಉಗಿದು. ಇಲ್ಲಿ ಉಗಿದರೆ ಐನೂರು ರೂಪಾಯಿ ದಂಡ ಅಂತ ಬರ್ದಿರ್ತಾರೆ. ಆ ದಂಡ ಅನ್ನೋದು ಅಳಸೋಗಿರ್ಬೇಕು, ಆ ರೇಂಜಿಗೆ ಉಗ್ದಿರ್ತಾರೆ ನಮ್ಮ ಜನ. ಅದನ್ನೇನೋ ಉಗಿದು ಬಿಟ್ರೆ, ಆ ಥರ ಏನೋ ರೂಲ್ಸ್ ಬ್ರೇಕ್ ಮಾಡಿಬಿಟ್ರೆ ಅವ್ರಿಗೆ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ. ಯಾಕೆ ಉಗಿತೀರಾ? ಅವಶ್ಯಕತೆ ಏನೈತೆ ಉಗಿಯೋದು ಅಲ್ವಾ? ನೆಕ್ಸ್ಟು ಪಬ್ಲಿಕ್ ಪ್ಲೇಸಸಲ್ಲಿ ಯೂರಿನೇಷನ್ನು. ಪಾಪ ಪಾಪ ಸಾರ್ ಏತಾರೆ, ಇದಕ್ಕೆ ಸಾವಿರ ರೀಸನ್ ಕೊಡ್ಬೋದು ನೀವು, ಹಾಗೆ ಹೀಗೆ ಹಿಂಗೆ. ಎಷ್ಟು ಜನಕ್ಕೆ ಪಬ್ಲಿಕಲ್ಲಿ ಯೂರಿನೇಟ್ ಮಾಡಿ ಬಂದಾದ್ಮೇಲೆ ಫ್ಲಶ್ ಮಾಡೋದು ಅಥವಾ ನೀರು ಹಾಕಿ ಅಭ್ಯಾಸ ಇದೆ, ತಿಳಿಸಿ ನೋಡೋಣ. ನಿಮಗೆಲ್ಲ ಒಂಥರ ಅಸಹ್ಯ ಅನ್ನಿಸ್ಬೋದು ಇದೆಲ್ಲ ಮಾತಾಡ್ತಿರೋದು, ಎಲ್ಲ ನಾವು ಮಾಡೋದೇ ಕಣ್ರಿ, ಅಸಹ್ಯ ಅನ್ಕೋಬೇಡ್ರಿ ದಯವಿಟ್ಟು. ಎಲ್ಲ ನಾವು ಮಾಡ್ತಾ ಬಂದಿರೋದು, ಎಲ್ಲ ಮಾಡ್ತಿರೋದನ್ನೇ ನಾನು ಇವತ್ತು ವಿಡಿಯೋದಲ್ಲಿ ಹೇಳ್ತಿರೋದು. ಇದೇ ನಿಮಗೆ ಅರಿವಾಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಿರೋದು. ಎರಡನೇ ನೆಕ್ಸ್ಟ್ ನಾನು ಏನು ಹೇಳೋಕೆ ಹೊರಟಿದ್ದೀನಿ, ರೈಲ್ವೆ ಗೇಟ್ ಹಾಕಿರ್ತಾರೆ. ರೈಲ್ವೆ ಗೇಟ್ ಹಾಕಿರ್ತಾರೆ ಎರಡು ಸಿಸ್ಟಮೆಟಿಕ್ ಆಗಿ, ಎರಡು ಇಲ್ಲೊಂದು ಭಾಗ ಇಲ್ಲೊಂದು ಭಾಗ, ಒಂದು ನಾವು ನಿಲ್ಲಕ್ಕೆ ಇನ್ನೊಂದು ಹತ್ಲಾಗಿಂದ ವೆಹಿಕಲ್ಸ್ ಮೂವ್ ಆಗೋಕ್ಕೆ ಕರೆಕ್ಟಾಗಿ ಮಾಡಿರ್ತಾರೆ. ಹೇ, ನಮ್ಮ ಜನ ಏನು ಮಾಡಬೇಕು, ಎರಡು ಕಡೆ ಖಾಲಿ ಇತ್ತಲ್ಲ, ಇಲ್ಲೂ ನುಗ್ಸು ಇಲ್ಲೂ ನುಗ್ಸು. ಗೇಟ್ ಓಪನ್ ಆದಮೇಲೆ P P P P P P P P ಅಂತ ಹಾರನ್ ಮಾಡ್ಕಂತ ನಿಂತ್ಕ. ಅತ್ಲಾಗಿಂದ ವೆಹಿಕಲ್ಸ್ ಬರೋದು ಡಿಲೆ, ಇತ್ಲಾಗಿಂದ ಹೋಗೋದು ಡಿಲೆ. ಎಷ್ಟು ಬುದ್ಧಿ ಯಾಕೆ ಉಪಯೋಗಿಸಲ್ಲ ನಾವು? ಎರಡು ಲೈನ್ ಏನಕ್ಕೆ ಮಾಡಿರ್ತಾರೆ? ಒಂದು ಹೋಗೋಕ್ಕೆ ಒಂದು ಬರೋಕ್ಕೆ ಮಾಡಿರ್ತಾರೆ. ಏನಕ್ಕೆ ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ ನಾವು? ಟ್ರಾಫಿಕ್ ರೂಲ್ಸ್ ಎಷ್ಟು ಜನ ಪಾಲಿಸ್ತೀರಾ? ನಿಜ ಒಪ್ಕೊಳ್ಳಿ, ಎಷ್ಟು ಜನ ಪಾಲಿಸ್ತೀರಾ? ಯಾವ ಒಂದು ಹತ್ತು ನಿಮಿಷ ನಮ್ಮ ಹತ್ರ ಪೇಷನ್ಸ್ ಇಲ್ಲ. ಹತ್ತು ನಿಮಿಷ ಬಿಡ್ರಿ, ಹತ್ತು ಸೆಕೆಂಡ್ ಇಲ್ಲ ನಮ್ಮ ಹತ್ರ ಪೇಷನ್ಸು. ಅಲ್ಲಿಂದ ಯಾವುದೋ ಗಾಡಿ ಫಾಸ್ಟಾಗಿ ಬರ್ತಿರುತ್ತೆ, ನೋಡ್ತೀರಾ ನೀವು. ಈ ಅಂದ್ರೂ ನೀವು ಪಟ್ಟಣಗೆ ಈ ಟಿ ಆಕಾರದಲ್ಲಿ ಲೈಕ್ ಅವ್ನು ಹಿಂಗೂ ಬರ್ಬೇಕು, ನೀವು ಹಿಂಗೆ ಹೋಗ್ಬೇಕು. ಅದರಿಂದ ಎಷ್ಟು ಆಕ್ಸಿಡೆಂಟ್ ಆಗ್ತವೆ. ಎರಡು ಸೆಕೆಂಡ್ ಹತ್ತು ಸೆಕೆಂಡ್ ತಡೆದ್ರೆ ಒಂದು ಜೀವ ಉಳಿಯುತ್ತೆ. ಜೀವ ಉಳಿದ್ರ ಜೊತೆಗೆ ಅದೆಷ್ಟು ಸಿಸ್ಟಮೆಟಿಕ್ ಆಗಿ ಕಾಣುತ್ತೆ. ಏನು ಮಾಡ್ತಿದ್ದೀರಾ ನಾವೆಲ್ಲ? ನಾವುಗಳಲ್ಲಿ ಏನು ಮಾಡ್ತಿದ್ದೀವಿ ಆ್ಯಕ್ಚುಲಿ? ಡ್ರೈವಿಂಗಲ್ಲಿ ಸಮಾಧಾನ ಇಲ್ಲ, ಕಸ ಎಸಿತೀವಿ ಎಲ್ಲಿ ಬೇಕು ಅಲ್ಲಿ, ಉಗುಳ್ತೀವಿ, ಗಲೀಜು ಮಾಡ್ತೀವಿ, ಕದ್ಕೊಂಡು ಹೋಗ್ತೀವಿ ಪಬ್ಲಿಕ್ ಪ್ರಾಪರ್ಟಿಯಲ್ಲಿ, ಪಬ್ಲಿಕ್ ಪ್ರಾಪರ್ಟಿ ಹಾಳು ಮಾಡ್ತೀವಿ. ಇಷ್ಟೆಲ್ಲ ನಾವೇ ಮಾಡೋದು. ವಾಪಸ್ ಯಾರ ಮೇಲೆ ಹಾಕೋದು? ಗೌರ್ಮೆಂಟ್. ಗೌರ್ಮೆಂಟ್ ಟಾಪಿಕ್ ನಾನು ಇಲ್ಲಿ ಬರೋದೇ ಇಲ್ಲ, ಯಾಕಂದರೆ ಅವರಿಂದನೂ ಕೆಲವಷ್ಟು ಇನ್ಫ್ರಾಸ್ಟ್ರಕ್ಚರ್ಗಳು ಡೆವಲಪ್ ಆಗಬೇಕಾಗಿರುತ್ತೆ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಸೊ ನೆಕ್ಸ್ಟು ನಮಗೆ ಎಷ್ಟೋ ಲೈಕ್ ಒಂಥರ ಸೋಂಬೇರಿತನ ಅಂದರೆ, ನಾವು ತಿಂದಿರೋ ಕಸನ ತಗೊಂಡು ಹೋಗ್ಬಿಟ್ಟು ಒಂದು ಕಡೆ ಹಾಕೋಕ್ಕೆ ಅಷ್ಟು ನಮಗೆ ಸೋಂಬೇರಿತನ, ಅಷ್ಟು ನಿರ್ಲಕ್ಷ್ಯ ಮಾಡ್ತೀವಿ. ಎಷ್ಟು ಸಿಂಪಲ್ಲಾಗಿ ಹಿಂಗೆ ತಿಂದಿದ್ದು ಹಿಂಗೆ ಬಿಸಾಕ್ತೀವಿ ಪ್ಲಾ ಕವರ್ಗಳು ಅದೆಲ್ಲದನ್ನು. ಡಸ್ಟ್ಬಿನ್ಗಳು ಇಟ್ಟರೆ ಡಸ್ಟ್ಬಿನ್ ಕದ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು, ನಾಗರಿಕ ಪ್ರಜ್ಞೆ ಎಷ್ಟು ಇಂಪಾರ್ಟೆಂಟು, ದೇಶದ ಏಳಿಗೆ ಕಡೆಗೆ ಎಷ್ಟು ಇಂಪಾರ್ಟೆಂಟು, ಇದೆಲ್ಲದೂ ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ರೀ ಈ topic. Civic sense just not a small factor ಅಲ್ಲ. ಇದ್ರ ಬಗ್ಗೆ ನಾನು ಇದ್ರ ಹೇಳ್ ಮತ್ತಷ್ಟು ಹೇಳ್ತೀನಿ. ಲೈಕ್ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಯಾವುದೋ ಕಿತ್ತೋಗಿರೋ ಪಾಠಗಳು ಹೇಳ್ಕೊಡ್ತಿರ್ತಾರೆ. ಫಸ್ಟು ನನ್ನನ್ನು ಕೇಳಿದರೆ ದಯವಿಟ್ಟು ಮಕ್ಕಳಿಗೆ civic sense ನ ಹೇಳ್ಕೊಡಿ. ನಮ್ಗಂದ್ರೆ ಸ್ಕೂಲ್ಗಳಲ್ಲಿ civic sense ಅಂದರೆ ಏನಂತ ಒಂದು ಪದನೂ ಹೇಳಿಲ್ಲ, ಹೇಳ್ಕೊಟ್ಲೂ ಇಲ್ಲ. ಭಾಳ ರಿಗ್ರೆಟ್ ಆಗುತ್ತೆ ಅದು ಆ್ಯಕ್ಚುಲಿ. ತಪ್ಪು ಕಣ್ರಿ, ಆ್ಯಕ್ಚುಲಿ civic sense ಹೇಳ್ಕೊಡ್ಲೇಬೇಕು. civic sense ಭಾಳ ಇಂಪಾರ್ಟೆಂಟು ಒಂದಾದರೆ, ಇನ್ನೊಂದು ನೀವು ಸಾಕಷ್ಟು ಕಡೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಿರ್ತೀರ, ಸಿಕ್ಕಾಪಟ್ಟೆ ಕಡೆ ನೋಡಿರ್ತೀರ, ಬೀಚ್ಗಳಲ್ಲಿ ಕುತ್ಕೊಂಡು ಗಲೀಜು ಮಾಡೋದು, ಕುಡ್ದಲ್ಲೇ ಬಾಟ್ಲುಗಳನ್ನ ಎಸೆಯೋದು, ಸಮುದ್ರಕ್ಕೆ ಎಸೆಯೋದು, ಇದೆಲ್ಲ ಪೂರ್ತಿ ಲೈಕ್ ಎಲ್ಲ ಇದ್ರ ಬಗ್ಗೆ ನಾನು ಮತ್ತೆ ಅಷ್ಟು ಮಾತಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಏನಿದೆ ಅದು ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಮಾತಾಡೇ ಮಾತಾಡ್ತೀನಿ. ಇವತ್ತಿಂದ ಅಟ್ಲೀಸ್ಟು ಇದು ನೋಡಾದ್ಮೇಲೆ ನೀವು ಕಮೆಂಟ್ ಹಾಕಿ ನಿಮಗೇನು ತಿಳಿಸುತ್ತೆ ಅಂತೇಳಿ, ಆ್ಯಂಡ್ ಇದ್ರ ಬಗ್ಗೆ ಜಾಸ್ತಿ ಮಾತಾಡಬೇಕಂತ ಕೂಡ ನಾನು ಇದರಲ್ಲಿ ಕಮೆಂಟ್ ತಿಳಿಸಿ. ನೆಕ್ಸ್ಟ್ ನಾನು ಏನು ಹೇಳ್ಕೊಟ್ಟಿರೋದು ನೆಕ್ಸ್ಟ್ ವೀಡಿಯೋಸ್ನ ನಾನು ನೀಟಾಗಿ ಪಾರ್ಟ್ಸ್ ಬೈ ಪಾರ್ಟ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತಿಂದ ಅಟ್ಲೀಸ್ಟ್ ನೋಡ್ತಿರೋರು ಎಲ್ಲಾದರೂ ಒಂದು ಕಡೆ ಕಸ ಬಿಸಾಕ್ತಿದ್ರೆ ನಿಮ್ಮ ಕೈಯಲ್ಲಿ ನಿಜವಾಗ್ಲೂ ಸ್ವಲ್ಪ ಎಲ್ಲೋ ನಿಮ್ಮ ಪಾಕೆಟಲ್ಲಿ ಎಲ್ಲೋ ಒಂದು ಕಡೆ ಜಾಗ ಇತ್ತು ಅಂದರೆ ದಯವಿಟ್ಟು ಇಟ್ಕೊಂಡ್ಬಿಟ್ಟು ಮನೆಗೆ ಡಸ್ಟ್ಬಿನ್ ಯೂಸ್ ಮಾಡಿ ಡಸ್ಟ್ಬಿನ್ನಿಗೆ ಬಿಸಾಕಿ ಹೇಳಿ ಕೂಡ ಬೇರೆಯವರಿಗೆ. ನೆಕ್ಸ್ಟ್ ಏನಂದರೆ ಲಾರ್ಜ್ ಅಮೌಂಟ್ ಆಫ್ garbage ನ ಯಾವ ರೀತಿ ಡಿಸ್ಪೋಸ್ ಮಾಡ್ಬೋದು ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಅಪ್ಕಮಿಂಗ್ ಪಾರ್ಟ್ಸ್ ಎಲ್ಲ ಬರುತ್ತೆ. I hope ನಿಮಗೆ civic sense ಅಂದರೆ ಕಾಮನ್ ಆಗಿ ಏನನ್ನೋದು ಜನರಲ್ ಆಗಿ ಸ್ವಲ್ಪ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಪಾರ್ಟ್ಗಳಲ್ಲಿ ಸಿಗ್ತೀನಿ, ಡೀಟೇಲ್ ಆಗಿ ಇದ್ರ ಬಗ್ಗೆ ಮಾತಾಡೋಣ ಅಂತ ತಿಳಿಸ್ತಾ thank you for watching. ಎಲ್ರಿಗೂ ಜೈ ಹಿಂದ್.